ಟ್ರಾನ್ಸ್ಫಾರ್ಮರ್ ಕೊಡಿಸಿಲ್ಲ.
ತ್ರೈಮಾಸಿಕ ಕೆಡಿಪಿ ಸಭೆಯಲ್ಲಿ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆ ನಡೆಸಿ ಶಿಕ್ಷಣ, ಆರೋಗ್ಯ, ಕೃಷಿ, ತೋಟಗಾರಿಕೆ, ವಿದ್ಯುತ್, ಪಶುಸಂಗೋಪನೆ ಮುಂತಾದ ಇಲಾಖೆಗಳಲ್ಲಿ ಸರಿಯಾಗಿ ಸ್ಪಂದಿಸದ ಅಧಿಕಾರಿಗಳಿಗೆ ಲಿಂಗಸುಗೂರು ಶಾಸಕ ಮಾನಪ್ಪ ವಜ್ಜಲ್ ಖಡಕ್ ಎಚ್ಚರಿಕೆ ನೀಡಿದರು. ಯಾವುದೇ ಸಾರ್ವಜನಿಕ ಕೆಲಸ ಕಾರ್ಯಗಳು ವಿಳಂಬವಾದಲ್ಲಿ ಅಧಿಕಾರಿಗಳೇ ನೇರ ಹೊಣೆಗಾರರು. ಆದ್ದರಿಂದ ತಾಲೂಕಿನ ಕಟ್ಟಕಡೆಯ ಯಾವೊಬ್ಬ ನಾಗರಿಕರಿಗೂ ತೊಂದರೆ ಉಂಟಾಗದಂತೆ ಕ್ರಮವಹಿಸಲು ಅಧಿಕಾರಿಗಳಿಗೆ ಶಾಸಕ ಮಾನಪ್ಪ ವಜ್ಜಲ್ ಸೂಚಿಸಿದರು. ಈ ಸಂದರ್ಭದಲ್ಲಿ ಯೋಜನಾಧಿಕಾರಿ ಟಿ ರೋಣಿ, ಕಾರ್ಯನಿರ್ವಾಹಕ ಅಧಿಕಾರಿ ಅಮರೇಶ ಯಾದವ್, ಉಪ ತಹಶೀಲ್ದಾರ್ ಬಸವರಾಜ ರಳಕಿಮಠ್ ಸೇರಿದಂತೆ ತಾಲೂಕಾ ಮಟ್ಟದ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಸರ್ಕಾರ ಹೇಳ್ತಾ ಇದೆ, ನೀವು ಟ್ರಾನ್ಸ್ಫಾರ್ಮರ್ ಸ್ಯಾಂಕ್ಷನ್ ಕೊಡ್ತಿಲ್ಲ ಅಂತಂದ್ರೆ ಯಾರು ಜವಾಬ್ದಾರಿ ಅದು? ಎಷ್ಟು ಬೇಜವಾಬ್ದಾರಿ ಕೆಲಸ ಮಾಡ್ತಾ ಇದ್ರಿ ನೀವು.
ಇಲ್ಲ ಸರ್, ಅಡಿಷನಲ್ ಟಿ ಸಿ ಕೊಡ್ತಾ ಇಲ್ಲ ಸರ್, ಇನ್ನೂ ಕೊಡ್ತಾ ಇಲ್ಲ.
ಯಾರು ಕೊಡ್ತಾರೆ ಅಡಿಷನಲ್ ಟಿ ಸಿ? ಏನ್ ಮಾಡ್ಬೇಕು ಮತ್ತೆ? ಅರವತ್ಮೂರ ಇಡೀ ಊರು ಪಂಪ್ ಸೆಟ್ಗಳು ನಡಿಬೇಕು, ಲೈಟ್ಗಳು ನಡಿಬೇಕು ಅಂತಂದ್ರೆ ಹೆಂಗ್ ನಡೀಲಿಕ್ಕೆ ಸಾಧ್ಯ ಆಕೈತಿ ಹೇಳಿ? ಒಂದು ಊರಾಗ ಒಂದು ಡಬ್ಲ್ಯೂ ಅವರೇ, ಕೆ ಡಿ ಬಿ ಮೀಟಿಂಗ್ದಲ್ಲಿ ನಿಮ್ಮ ಎ ಡಬ್ಲ್ಯೂ ಸಿದ್ದಯ್ಯನವರು ಅದರಲ್ಲಿ ಎಕ್ಸ್ಟ್ರಾ ಟ್ರಾನ್ಸ್ಫಾರ್ಮರ್ಗಳು ಇವತ್ತ ಅರವತ್ಮೂರು ಒಂದು ಹಳ್ಳಿಗಳಲ್ಲಿ ನಡೀತಾ ಇಲ್ಲ. ಅರವತ್ಮೂರು ಜಾಗದಲ್ಲಿ ಇನ್ನೊಂದು ಟ್ರಾನ್ಸ್ಫಾರ್ಮರ್ ಕೊಡಿಸ್ಬೇಕಂತೇಳಿ ನಾನು ಬಹಳ ದಿನದಿಂದ ಹೇಳ್ತಾ ಇದ್ದೀನಿ ನಿಮ್ಮ ಅಧಿಕಾರಿಗಳಿಗೆ. ರೈತರು ಬಂದು ಈ ಮನೆ ಬಾಗಿಲಿಗೆ ದಿನಾಲು ಬಂದು ಮನೆಯಾಗ ನಮ್ಮ ಊರಾಗ ಕರೆಂಟ್ ಇಲ್ಲ, ನಾವು ಹೆಂಗ್ ಜೀವ ಮಕ್ಳು ಹೆಂಗ್ ಓದಬೇಕು, ನಾವು ಹೆಂಗ್ ಜೀವನ ಮಾಡ್ಬೇಕಂತ ಗೋಳು ತೋಡ್ಕೊಂತದಾರ ಅವ್ರು. ಅವು ಇವ್ರು ನೋಡಿದ್ರೆ ನೀವು ಸ್ಯಾಂಕ್ಷನೇ ಕೊಡಲ್ಲ ಅಂತ ಹೇಳ್ತಿದಾರೆ. ನೀವು ಸ್ಯಾಂಕ್ಷನ್ ಯಾಕೆ ಕೊಡ್ತಾ ಇಲ್ಲ? ನೋಡ್ರಿ ನೋಡ್ರಿ, ಇದು ರಿಸರ್ವ್ ಕ್ಷೇತ್ರ ನೋಡ್ರಿ, ಇದು ಮೀಸಲು ಕ್ಷೇತ್ರ ಇದು. ಇಲ್ಲಿ ಎಸ್ ಸಿ ಎಸ್ ಟಿ ಜನರ ಇರ್ತಕ್ಕಂಥ ಜನರ ಕ್ಷೇತ್ರ ಇದು. ನಾನೊಬ್ಬ ಮೀಸಲು ಕ್ಷೇತ್ರ ಶಾಸಕ ಮಾತಾಡ್ತಾ ಇದ್ದೀನಿ, ನೀವು ಬೇಜವಾಬ್ದಾರಿತನ ಮಾಡಿ ಅಂದ್ರೆ ನಾಳೆ ಅಧಿವೇಶನದಲ್ಲಿ ನಿಮ್ಮನ್ನು ಸಸ್ಪೆಂಡ್ ಮಾಡ್ತೀನಿ ಕೂಲಿಗೆ ಮತ್ತೆ ನೆನ್ಪಿಟ್ಕೊಳ್ಳಿ ನಿಮ್ಮನ್ನ. ವಾಸ್ತುಸ್ಥಿತವಾಗಿ ನಿಮ್ಗೆ ಏನು ಏನು ಹೆಂಗ್ ಕಾಣಿಸ್ತದೆ ನಿಮಗೆ? ನಾನು ನಿಮ್ಗೆ ಒಂದು ಹತ್ತು ಸಲ ಫೋನ್ ಮಾಡಿದ್ದೀನಿ, ಟ್ರಾನ್ಸ್ಫಾರ್ಮರ್ ಕೊಡ್ತಾ ಇಲ್ಲ ನೀವು. ಕಂಬಗಳು ಬಿದ್ದು ನೋಡಿ, ಕಂಬಗಳಾಗ್ತಾ ಇಲ್ಲ. ಮತ್ತೆ ಯಾರು ಮಾಡಿಲ್ಲ ಅವ್ರು? ಇಲ್ಲಿವರೆಗೆ ಮಾಡಿಲ್ಲ ಅವ್ರು. ಕಂಬಗಳು ಬಿದ್ದು ನೋಡ್ರಿ, ಎಳಗಲ್ದಿಂದಲೂ ಸಮಸ್ಯೆ ಹಂಗೆ ಇದೆ. ಅನೇಕ ಹಳ್ಳಿಗಳಲ್ಲಿ ನೀವು ಸಮಸ್ಯೆ ಟ್ರಾನ್ಸ್ಫಾರ್ಮರ್ಗಳು ಇಲ್ಲದಕ್ಕೆ ಅರವತ್ಮೂರು ಕಡೆ ಲೈಟ್ ನೀವು ಅರವತ್ಮೂರು ಒಂದು ಸುಟ್ಟುಗಳಲ್ಲಿ ಕಳಿಸ್ತೀರಿಯಪ್ಪ. ಅರವತ್ಮೂರು ಕನೆಕ್ಷನ್ ಕೊಟ್ಟರೆ ಇಮಿಡಿಯೇಟ್ಲಿ ಮತ್ತೆ ಬರ್ನಾಗಿ ಹೋಗ್ತೀವಿ. ಬೆಳಿಗ್ಗೆ ಕೊಡಿಸಿದ್ರೆ ಸಾಯಂಕಾಲ ಬರ್ನ್ ಆಗ್ತೈತಿ. ಕಾರಣ ಏನಿದೆ? ಲೋಡ್ ಜಾಸ್ತಿ ಅಂತ ಇದೆಲ್ಲ ಎಡ ಎಕ್ಸಿಕ್ಯೂಟಿವ್ ಅವರೇ, ನೀವೇ ಹೇಳಿ. ಲೋಡ್ ಜಾಸ್ತಿ ಆದ್ಮೇಲೆ ತಾನೇ ಅದು ಬರ್ನ್ ಆಗೋದು.